ದಾರು ಅನ್ನುವಂಥ ಒಂದು ಪದವನ್ನು ಬಳಸಬಾರ್ದು ಅಂತ ಹೇಳ್ಯಾನ. ಮತ್ತೆ ಸೆರೆ ಅಂದರೆ ಸೆರೆವಾಸ ಅನುಭವಿಸ್ತೀರಿ, ದಾರು ಅಂದಿ ದಾರಿಯಲ್ಲಿ ಮರಣ ಕೇಡು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಯಾನ.
ಸಂಸಾರಕ್ಕೆ ಮಠಗಳದಾವ ಇವರು.
ಹೌದನ್ರಿ?
ಮನಿನೂ ಇಲ್ಲೇ, ಮಠನೂ ಇಲ್ಲೇ ಅವರು.
ಓಹೋ, ಅಂದ್ರೆ.
ಹಾಯ್, ಹಲೋ, ನಮಸ್ಕಾರ ರೀ ಎಲ್ಲರಿಗೆ. ಇವತ್ತು ನಾವು ಬೆಂಕಿ ಬಬಲಾದಿ ಮುತ್ಯವರ ಸುಕ್ಷೇತ್ರ ಬಂದೇವು ನಾವು ಅವ್ರ ದೇವಸ್ಥಾನಕ್ಕೆ. ಇದು ನಮ್ಮ ಬಿಜಾಪುರ ಜಿಲ್ಲಾ ಬಬಲೇಶ್ವರ ತಾಲೂಕಿನಾಗ ಬರ್ತದೆ ಬಬಲಾದಿ. ಇಲ್ಲಿ ನೋಡ್ರಿ, ಇಲ್ಲಿ ಏನು ಫೇಮಸ್ ಅಂದರೆ ಎಲ್ಲ ದೇವ್ರಿಗೆ ನಾವು ಹಣ್ಣು, ಹಂಪ್ಲು, ಕಾಯಿ, ಕರ್ಪೂರ, ಏನೇನೋ ಮತ್ತು ಇಂಥ ಇತ್ಯಾದಿಗಳೆಲ್ಲ ನಾವು ಕಡುಬದು ಒಯ್ತೀವಿ. ಆದ್ರೆ ಈ ದೇವ್ರಿಗೆ ಇಲ್ಲಿ ತೀರ್ಥ ಅಂದರೆ ಭಾಳ ಫೇಮಸ್ ಆತ್ರಿ. ಅಂದ್ರೆ ತೀರ್ಥ ಅಂದ್ರೆ ದಾರು ಫೇಮಸ್ ರೀ. ದಾರು ತನ್ಬೇಡ ಅಂದಾನ ರೀ ಮುತ್ಯ. ಅದಕ್ಕೆ ನಿಮ್ಗೆ ತೀರ್ಥ ಅಂದ್ರೆ ಜಲ್ದಿ ಗೊತ್ತಾಗಲತ್ತ, ಅದಕ್ಕೆ ಫಸ್ಟ್ ದಾರು ಅಂದೆ. ಅದಕ್ಕೆ ಈ ಮುತ್ಯಾಗ ತೀರ್ಥನ ನೈವೇದ್ಯ ಅಂತ ಇಲ್ಲಿ ಜಾತ್ರೆ ದಿನ ಭಾಳ ಫೇಮಸ್ ಇರ್ತದೆ ಇಲ್ಲಿ. ಇದು ಏನು ಕಾಣ್ತಲ್ರಿ, ಇದು ಗುಡಿ ನೋಡ್ರಿ ಹಿಂಗದ. ಇದೇನು ಮುಂಭಾಗ ಇದೆಲ್ಲ ಕಾಣ್ತದ. ಇದು ನನಗೆ ಅನ್ಸಿದ ಮಟ್ಟಿಗೆ ಇದು ಗುಡಿ ನೋಡಿದ್ರೆ ಇದು 400-500 ವರ್ಷಗಳ ಹಿಂದಿನ ಗುಡಿ. ಮತ್ತು ಸದಾಶಿವ ಮುತ್ಯ ಮೊದಲೇ ತ್ರಿಕಾಲಿಗಳ ಧ್ಯಾನಿಗಳಾಗಿದ್ದರಂತ. ಅವ್ರ ಮುಂದೆ ಏನಾಗ್ತದಲ್ಲ ಎಲ್ಲ ಮೂರು ಲೋಕದಾಗ ಏನು ನಡೀತನೋ ಇಲ್ಲೇ ಕುತ್ತಲ್ಲೇ ಹೇಳ್ತಿರಂತ. ಅಂಥ ಪವಾಡ ಪುರುಷರು ನಮ್ಮ ಬಬಲಾದಿ ಮುತ್ಯಾರ್ರಿ. ಇದು ಅವರ ಸನ್ನಿಧಿ ರೀ. ಇದೇನು ಕಾಣ್ತದಲ್ಲ, ಇಲ್ಲೆಲ್ಲ ಭಕ್ತಾದಿಗಳು ಬಂದವರು ಬಂದು ಕಾಯಿ ಕಟ್ಟಿ ಹರಕೆ ಮುಟ್ಟಿಸಿ ಹೊಕ್ಕಾರ. ಇಲ್ಲಿ ಬಂದು ನಮ್ಮ ಪುಣ್ಯಕ್ಕೆ ಅವ್ರ ದರ್ಶನ ಆಯ್ತು ಇಲ್ಲಿ. ಈಗ ಅವ್ರು ಏನು ಹೇಳ್ತಾರಂತ ಅವ್ರ ಬಾಯಲ್ಲೇನೆ ಕೇಳೋಣ ಬರ್ರಿ ಬಬಲಾದಿ ಮುತ್ಯಾರದು.
ದಾರು ಅನ್ನುವಂಥ ಒಂದು ಪದವನ್ನು ಬಳಸಬಾರ್ದು ಅಂತ ಹೇಳ್ಯಾನ. ಮತ್ತೆ ಸೆರೆ ಅಂದರೆ ಸೆರೆವಾಸ ಅನುಭವಿಸ್ತೀರಿ, ದಾರು ಅಂದಿ ದಾರಿಯಲ್ಲಿ ಮರಣ ಕೇಡು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಯಾನ. ತಗೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟದ್ದು, ಅವರವರ ಭಕ್ತಿ ಅವ್ರ ಸಂಗಟ ಇರ್ತೈತೆ. ಅದಕ್ಕೆ ನಾವು ನೀವೆಲ್ಲರೂ ಏನು ಮಾಡ್ಬೇಕಪ್ಪ ಅಂತಂದ್ರೆ ಅವ್ರು ತಗೋತಾರಂತ ನಾವು ತಗೋಬಾರ್ದು. ಯಾಕಂದ್ರೆ ಸತ್ಯ ಶರಣರವರು ತನ್ನ ಸಿದ್ಧಿ ಸಾಧನೆಗೋಸ್ಕರ ತಗೋತಿದ್ರು. ಅದೇ ಥರನಾಗಿ ಈಗ ಜನರು ಅದನ್ನು ಮೊದಲಿಂದನೂ ಸದಾಶಿವ ಮುತ್ಯ ಮದ್ಯವನ್ನು ತಗೋತಾನಂತೇಳಿ ಈಗ ಎಲ್ಲರೂ ಜನರು ಮದ್ಯವನ್ನು ಪ್ರಸಾದ ರೂಪದಾಗ ತಗೋತಾರೆ.
ಇಲ್ಲಿ ನೋಡ್ರಿ, ನಮ್ಮಲ್ಲಿ ಓಪನ್ ಆಗಿ ಇಲ್ಲಿ ತೀರ್ಥ ಮಾರ್ತಾರೆ ಇಲ್ಲಿ. ಹಿಂದೊಮ್ಮೆ ಏನಂದ್ರೆ ನಮ್ಮ ಬಬಲಾದಿ ಸದಾಶಿವ ಮುತ್ಯಾರು ಒಮ್ಮೆ ಇಲ್ಲಿ ಬಂದಿದ್ರಂತ. ಅಂದ್ರೆ 400-500 ವರ್ಷಗಳ ಹಿಂದೆ ಇಲ್ಲಿ ಬರ್ಬೇಕಾದ್ರೆ ಈ ಊರು ಜನರು ಇಲ್ಲಿ ಊರಾಗ ಬರಾಕ ಬಿಡಲಿಲ್ಲತ್ತ. ಅವಾಗ ಏನು ಮಾಡಿದ್ರತ್ತ, ಅವರ ಶಕ್ತಿಯಿಂದ ಇಲ್ಲಿ ಏನು ಕೃಷ್ಣಾ ನದಿ ಅಲ್ಲ, ಇದನ್ನು ಪೂರ್ತಿಯಾಗಿ ಎಲ್ಲನೂ ತೀರ್ಥ ಆಗಂಗೆ ಮಾಡಿದ್ರತ್ತ, ಅಂದ್ರೆ ಮದ್ಯ ಹರಿಯಂಗೆ ಮಾಡಿದ್ರತ್ತ. ಅವಾಗ ಮುತ್ಯಾನ ಮಹಿಮೆ ತಿಳ್ಕೊಂಬಿಟ್ಟು ನಾನು ಮಾಡಿದ ತಪ್ಪಾಗಿದೆ ಮುತ್ಯ ಅಂತೇಳಿ ಕ್ಷಮೆ ಕೇಳಿದ್ರತ್ರಿ. ಅವಾಗಿನಿಂದ ಮುತ್ಯಾನ ಪೂಜ್ಸಕ್ಕೆ ಶುರು ಮಾಡಿದ್ರಂತ. ಹಾಗೆ ಇಲ್ಲೊಂದು ಗುಡಿ ಅದ್ರಿ. ಇದು ಮನಿನೂ ಅಂತಾರೆ, ಗುಡಿನೂ ಅಂತಾರೆ, ಇದಕ್ಕೂ ಮಠನೂ ಅಂತಾರೆ. ಇದ್ರ ಒಳಗೆ ಒಂದು ಸಮಾಧಿ ಪ್ಲೇಸ್ ಅದ್ರಿ. ಬರ್ರಿ ನೋಡೋಣ ಏನಂತಾರಂತ.
ಶಿವ ಅಜ್ಜಾರ್ದ್ರಿ.
ಶಿವಾಜಿಯರನ್ರಿ?
ಅಂದ್ರೆ ಸದಾಶಿವ ಮುತ್ಯಾಗ ತಮ್ಮಾರ ಆಗ್ಬೇಕ್ರಿ ಇವ್ರು.
ಓ, ಅವ್ರು ಅಂದಂಗೆ ಆಯ್ತು ರೀ. ಹಾಂ.
ಇಲ್ಲಾರ ನೋಡ್ರಿ, ಇವ್ರ ಮಗನ್ನ ಅವ್ರ ದತ್ತಕ್ ತೊಗೊಂಡಾರ ಅಲ್ಲಿ.
ಹಾಂ ಹಾಂ ಹಾಂ
ಅವ್ರಿಗೆ ಮಕ್ಳು ಆಗಲ್ದಾಗ ಅಲ್ಲಿ ಒಂಬತ್ತನೇ ಗದ್ದಿಗೆ ಐತಿ ನೋಡ್ರಿ.
ಅದಾರ ಅಲ್ಲಿ 9 11 ಗದ್ಗೆನ ಅದಾರ, ಒಂಬತ್ತು ಅದಾನ್ರಿ.
10 ಗದ್ದಿಗೆ.
ಹಾಂ ಹಾಂ
10 ಗದ್ದಿಗೆ ಐದು ಒಂದು ಗದ್ದೆ ಐತಿ.
ಹಾಂ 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 ರೀ.
ಚಂದ್ರತೈದ. ಎಂಟನೇದು ಸದಾಶಿವ ಮುತ್ಯ ಅದಾನ.
ಹಾಂ ರೀ.
ಒಂಬತ್ತನೇದು ಈ ಮುತ್ಯನ ಮಗ ಅಲ್ಲಿ ತೊಡಿ ಮೇಲೆ ಅವಂದ.
ಅಲ್ಲಿ ತೊಡೆ ಮ್ಯಾಗ ಕೂತಾರಲ್ಲ.
ಹಾಂ.
ಹಾಂ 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 ಅವ್ರು ಅಂದಂಗೆ ಆಯ್ತು ರೀ.
ಅದಕ್ಕೆ ಅಧಿಪತಿ ಅವನ ಈ ಮಠದ ಅವ.
ಹಾಂ ಹಾಂ ಹಾಂ
ಅವ ಲಿಂಗದಾಗ ಆಗೋಣ ಬ್ಯಾರೆ ಆಗಿ ಬಂದ್ಬಿಟ್ಟಾರ ಇವ್ರ ಈ ಕಡೆ.
ಈ ಕಡೆ ಬಂದಾರ ಆಯ್ತು.
ಹಾಂ, ಅವ್ರು ಅಲ್ಲೇ ಅವ ಅಟ್ರ ಲಿಂಗದ ಮೇಲೆ ಮತ್ತೊಂದು ಅಲ್ಲಿ ಆಗಿಲ್ಲ.
ಆಗಿಲ್ಲ.
ಆ ಹಿಂದಾಡಿ ಲಿಂಗದಾಗ ಅದಾವ್ರನ್ನೆಲ್ಲರೂ ತಮ್ಮ ತಮ್ಮ ಮನೆಗಳ್ದಾಗ.
ಓ, ಇದು ಅದೇ ಅನ್ಕೊಂಡೆ, ಇದು ಮನಿನೋ ಇದು ಮಠನೋ ಗೊತ್ತಾಗಲ್ಲ, ಅದಕ್ಕೆ ಕೇಳಿದೆ.
ಏ, ಮಠನ ಇದು. ಬ್ಯಾರೆ ಆಗ್ಯಾರ ಅವರು.
ಓ, ಬ್ಯಾರೆ ಅನ. ಹಾಂ.
ಬ್ಯಾರೆ ಅವ್ರದ್ದು ಅಲ್ಲಿ, ಅವ್ರಿಗೆ ಅಲ್ಲೇ ಬಂದೈತೆ, ಅವ್ರಿಗೆ ಅಲ್ಲಿ ಬಂದೈತಿ.
ಹಾಂ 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 ಹಾಂ
ಅವ್ರಿಗೆ ಅಲ್ಲಿ, ಇವ್ರಿಗೆ ಇಲ್ಲಿ.
ಇವ್ರಿಗೆ ಇಲ್ಲಿ ಬಂದ ಅಂದಂಗೆ ಆಯ್ತು. ಅಂದ್ರೆ ಇದು ಮಠನೇ ಅಂದಂಗೆ ಆಯ್ತು ರೀ.
ಹಾಂ.
ಇಲ್ಲ, ನೋಡಕ್ಕೆ ಮನಿಗತಿಲಿ ಕಾಣ್ತಲ್ಲ ರೀ ಅದಕ್ಕೆ.
ಅಲ್ಲ, ಅವ್ರದ್ದು ಮಠಗಳ ಸಂಸಾರಕ್ಕೆ ಮಠಗಳದಾವ ಇವರು.
ಹೌದನ್ರಿ?
ಮನಿನೂ ಇಲ್ಲೇ, ಮಠನೂ ಇಲ್ಲೇ ಅವರು.
ಓಹೋ, ಅಂದ್ರೆ ಅವ್ರು ಅದಕ್ಕೆ ಅವ್ರ ಮನೆ ಒಳಗೆ ಇಲ್ಲ ಅವ್ರದ್ದು ಸಮಾಧಿ ಮಾಡಿಬಿಟ್ಟಾರ ಅಂದಂಗೆ ಆಯ್ತು.
ಹೊಲದವರು.
ಹಾಂ ಹಾಂ ಇವರೆಲ್ಲ ಅದಾರಲ್ರಿ, ಇವರೆಲ್ಲ ಫೋಟೋದಾಗ ಯಾರ್ಯಾರು ಇವರೆಲ್ಲ?
ಈಗ ಇದ್ದವ್ರು ಅದಾರ ಅವ್ರು, ಈ ಸದ್ಯಕ್ಕೆ ಇದನ್ನ ನಡೆಸ್ಕೊಂಡು ಹೋಗೋರು.
ಹಾಂ, ಅವ್ರು ಮತ್ತು ಅಲ್ಲಿ ಅದಾರಲ್ರಿ ಹಸಿರು ರುಂಬಲ್ದವ್ರು.
ಅವ್ರು ಎಲ್ಲಿ?
ಆ ಹಸಿರು ರುಂಬಲ್ ಹಾಕೊಂತಾರಲ್ಲ.
ಅವರು ಇವ್ರ ತಮ್ಮಾರ ಅವ್ರ.
ತಮ್ಮಾರ ಅಂದಂಗೆ ಆಯ್ತು ರೀ.
ಅವ್ರ ಲಿಂಗದಾಗ ಆಗ್ಯಾರು, ಹನುಮಸಾಗರದ ಮಠ ಐತೆ ಅವ್ರದ್ದು.
ಹೌದನ್ರಿ? ಹಾಂ ಹಾಂ ನೋಡ್ರಿ, ಈ ಹಿರಿಯರಿಂದ ನಮ್ಗೆ ಇಷ್ಟು ತಿಳಿದು ಬಂತಿಲ್ಲಿ. ಇಲ್ಲಿ ಹಂಗೆ ಇಲ್ಲ, ಇನ್ನೂ ಒಂದು ಸಮಾಧಿ ಸ್ಥಳ ಅದಂತ, ಅದು ಹೊಲ್ದಾಗಿರ್ತದೆ. ಇದು ಏನು ರಸ್ತೆ ಕಾಣ್ತಲ್ಲ, ಇದು ಆ ಹೊಲಕ್ಕೆ ಹೋಗುವುದು ದಾರಿ ಇದು. ಬರ್ರಿ ಹೋಗೋಣ ಅಲ್ಲಿಗೆ. ನಮಸ್ಕಾರ.
ಅಲ್ಲಿ ಅಲ್ಲಿ ಹೊಡ್ಕೊರಿ.
ಇದು ಯಾರ್ದ್ರಿ ಇದು ಸಮಾಧಿ?
ಸುಂಗೆ ವಿದ್ಯೆ.
ಯಾರು?
ಶಿವಲಿಂಗ ವಿದ್ಯೆ.
ಶಿವಲಿಂಗಯ್ಯ ಮುತ್ಯಾರ, ಹೌದನ್ರಿ?
ಹ್ಞೂ, ಅಲ್ಲಿ ಅಲ್ಲಿ.
ಹಾಂ, ಇವ್ರು ಮ್ಯಾಗಿದ್ದಾರ ಅಂದಂಗೆ ಆಯ್ತು.
ಹ್ಞೂ.
ಹಾಂ ಹಾಂ ಇವ್ರು ಸದಾಶಿವ ಮುತ್ಯ ಅಂದಂಗೆ ಆಯ್ತು ರೀ.
ಹ್ಞೂ.
ಹಾಂ ಹಾಂ ಓ, ಇವ್ರು ಮೇನ್ ಅಂದ್ರೆ ಮೇನ್ ಇದು ಸದಾಶಿವ ಮುತ್ಯ ಸಮಾಧಿಗಳು ಇವೆ ಅಂದಂಗೆ ಆಯ್ತು ರೀ.
4 ವರ್ಷ.
ನಮಸ್ಕಾರ ಎಲ್ಲರಿಗೆ. ಬೆಂಕಿ ಬಬಲಾದಿ ಮುತ್ಯ ಅನ್ನತ್ತೀವಲ್ರಿ, ಅವರ ಒರಿಜಿನಲ್ ಅಂದ್ರೆ ಸಮಾಧಿ ಅದು ಇಲ್ಲಿ ಹೊಲ್ದಾಗದ್ರಿ. ಅಲ್ಲಿ ಏನದಲ್ಲ, ಅದು ಇರುವುದೆಲ್ಲ ಅಂದರೆ ಅವ್ರ ವಂಶಸ್ಥರು ಮತ್ತು ಇಲ್ಲಿಂದ ಅವ್ರೇನು ತೀರ್ಕೊಂಡಿರ್ತಾರಲ್ಲ, ಇಲ್ಲಿ ಮಣ್ಣು ಒಯ್ದನ್ನ ಅಲ್ಲಿ ಇಟ್ಬಿಟ್ಟು ಅಲ್ಲಿ ಅವರ ಸಮಾಧಿ ಕಟ್ಟಿ ಪೂಜಿಸ್ತಾರಂತ. ನೋಡ್ರಿ, ಇದು ಜಾಸ್ತಿ ಜನಕ್ಕೆ ಇಲ್ಲಿ ಹೊಲ್ದಾಗ ಇರ್ತಾ ಇದು. ಈ ಸಮಾಧಿ ಯಾರಿಗೆ ಜಾಸ್ತಿ ಜನಕ್ಕೆ ಗೊತ್ತಿಲ್ಲರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ ರೀ. ದಯವಿಟ್ಟು ನಾನು ಏನು ಸಣ್ಣ ತಪ್ಪು ಏನೈತೆ ದಯವಿಟ್ಟು ಈ ಮುಖಾಂತರ ಕ್ಷಮಿಸ್ರಿ ಅಂತ ಹೇಳಿ, ಹಂಗೆ ನನ್ನ ವಿಡಿಯೋಗೆ ಯಾರು ಇನ್ನೂ ಸಬ್ಸ್ಕ್ರೈಬ್, ಲೈಕ್, ಕಮೆಂಟ ಮಾಡಿಲ್ಲ, ದಯವಿಟ್ಟು ಮಾಡಿರಿ ಅಂತೇಳಿ ನಮಸ್ಕಾರ.